Hi beautiful divine soul, welcome to Silver Line. ಇವತ್ತು ಡಿವೈನ್ ಮೆಸೇಜ್ ತೆಗಿತಾ ಇದ್ದೇನೆ. ಯುಗಾದಿ ಅಮಾವಾಸ್ಯೆ ಪ್ಲಸ್ ಸೂರ್ಯಗ್ರಹಣ. ಯುಗಾದಿ ಅಮಾವಾಸ್ಯೆ 28ನೇ ತಾರೀಕು ಶುಕ್ರವಾರ ರಾತ್ರಿ 7:58ರಿಂದ ಸ್ಟಾರ್ಟ್ ಆಗ್ತದೆ, ಅಂದ್ರೆ 8 ಗಂಟೆಯಿಂದ. ಮುಗಿಯೋದು ಶನಿವಾರ ಮಧ್ಯಾಹ್ನ 4:17ಕ್ಕೆ. ಸೊ ಈ 4:17 ಅಂದ್ರೆ ಸೂರ್ಯಗ್ರಹಣನು ಶನಿವಾರ ಮಧ್ಯಾಹ್ನ 2:30ರಿಂದ 4:17 ತನಕ ಇರ್ತದೆ. ಸೊ ಇದು ಇಂಡಿಯಾದಲ್ಲಿ ಈ ಸೂರ್ಯಗ್ರಹಣ ಕಾಣಿಸೋದಿಲ್ಲ. ಸೊ ಇದರ ಎಫೆಕ್ಟ್ ಇರ್ತದೆ. ಸೊ ಯುಗಾದಿ ಅಮಾವಾಸ್ಯೆ ಪ್ಲಸ್ ಸೂರ್ಯಗ್ರಹಣ ನಿಮ್ಗೆ ಮೆಸೇಜ್ ಏನಿದೆ ಅಂತ ಹೇಳಿ ನೋಡುವ. ಎಲ್ರಿಗೂ ಹೊಸ ಹೊಸ ಸಂವತ್ಸರ ಯುಗಾದಿ ಹಬ್ಬದ ಶುಭಾಶಯಗಳು. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. Golden palace, rescue, talisman, bottom of the deck mountain. ಈ ಯುಗಾದಿ ಅಮಾವಾಸ್ಯೆ ಪ್ಲಸ್ ಸೂರ್ಯಗ್ರಹಣ ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಮೆಸೇಜ್ ಏನಂತ ಹೇಳಿದ್ರೆ, ಕೆಲವೊಮ್ಮೆ ನಮ್ಗೆ ಸಕ್ಸಸ್ ಇರ್ಬೋದು ಜೀವನದಲ್ಲಿ. ಸಕ್ಸಸ್, ನಾವು ಸಕ್ಸಸ್ ಹತ್ರ ಹೋಗ್ಬೇಕಿದ್ರೆ ನಮ್ಗೊಂದು ಬೆಟ್ಟದಷ್ಟು ನಮ್ಗೆ ಬೆಟ್ಟ ಎದುರಾಗ್ಬೋದು. ಅಂದ್ರೆ ಇದೊಂಥರ ಕಷ್ಟಗಳು, ಬೆಟ್ಟದಂತ ಕಷ್ಟಗಳು ನಮ್ಗೆ ಎದುರಾಗ್ತಿರ್ಬೋದು. ಸೊ ಯೂನಿವರ್ಸ್ ಹೇಳ್ತಿದ್ದಾರೆ, ಸೊ ಬೆಟ್ಟ ಎದುರಾಯ್ತು ಅಂತ ಹೇಳಿ ನಾವ್ ಅನ್ಕೊಳ್ಬೋದು, ಈ ಬೆಟ್ಟ ಹತ್ತಿ ಮುಂದೆ ಸಾಗ್ಬೇಕು, ನನ್ನಿಂದ ಆಗ್ತದೋ ಇಲ್ವೋ ಅಂತ ಹೇಳಿ. ಸೊ ಇಲ್ಲಿ ಬುದ್ಧಿವಂತಿಕೆ ಯೂಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಸಪೋಸ್ ಅಂದ್ರೆ ಈಗೇನಾದ್ರೂ ನದಿಗಳು ಏನಾದ್ರೂ ಇಲ್ಲಿಂದ ಈ ಬೆಟ್ಟದಿಂದ ಹರಿದು ಆ ಕಡೆ ಹೋಗ್ಬೇಕಿದ್ರೆ ನದಿಗಳು ಯಾವತ್ತು ಬೆಟ್ಟವನ್ನು ಹತ್ತಿ ಹೋಗೋದಿಲ್ಲ. ಸೊ ಇನ್ನೊಂದು ರೂಟಿಂದಾಗಿ ಹೋಗ್ತವೆ. ಸೊ ನೀವು ಹಾಗೆ ಸಿಂಪಲ್ ಮತ್ತೆ ಈಸಿಯೆಸ್ಟ್ ವೇ, ನಿಮ್ಮ ಬುದ್ಧಿವಂತಿಕೆಯಿಂದ ಒಂದು ಸರಳವಾದ ಮಾರ್ಗದಿಂದ ಈ ಅಬ್ಸ್ಟಕಲ್ಸ್ ಏನು ನಿಮ್ಮಲ್ಲಿ ಒಂದು ಅಡೆತಡೆಗಳಿದೆ ಅದನ್ನು ನಿವಾರಿಸಿಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಕೆಲವೊಮ್ಮೆ ಸಕ್ಸಸ್ಫುಲ್ ಪರ್ಸನ್ ಯಾರು ಇರ್ತಾರ ಅವರಿಗೆ ಈ ಇನ್ನೊಬ್ಬರ ಕಡೆಯಿಂದ ಸಹಾಯ ಕೇಳುವುದು ಅಷ್ಟು ಸುಲಭದ ಮಾತಲ್ಲ. ಅಂದ್ರೆ ಇಷ್ಟೆಲ್ಲ ನಾವು ಸಕ್ಸಸ್ ಪಟ್ಟಿರ್ತೇವೆ, ಒಂದು ಸಣ್ಣ ಸಹಾಯಕ್ಕೆ ಇನ್ನೊಬ್ಬರನ್ನು ಕೇಳುದಂತೇಳಿ ತುಂಬಾ ಮುಜುಗರ ಆಗ್ತದೆ ಅಥವಾ ತುಂಬಾ ಹಿಂಸೆ ಅಂತೂ ಸಹ ಅನಿಸ್ತದೆ ಕೆಲವೊಮ್ಮೆ. ಸೊ ಕೆಲವೊಮ್ಮೆ ನಮ್ಗೆ ಸಹಾಯ ಬೇಕಾಗ್ತದೆ ಕೆಲವೊಮ್ಮೆ. ಆಗ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನಿಮ್ಗೆ ಏನಾದ್ರೂ ಸಹಾಯ ಬೇಕು ಅಂದ್ರೆ ಸಹಾಯ ಕೇಳಿ, ನಿಮ್ಗೆ ಅಸಿಸ್ಟೆನ್ಸ್ ಬರ್ತದೆ ಅಂತ ಹೇಳಿ. ಅಂದ್ರೆ ನಿಮ್ಗೆ ಏನಾದ್ರೂ ಕಷ್ಟ ಅಂತ ಅನಿಸಿದ್ರೆ ನಿಮ್ಮನ್ನ ರೆಸ್ಕ್ಯೂ ಮಾಡ್ಲಿಕ್ಕೆ, ನಿಮ್ಮನ್ನು ಪಾರು ಮಾಡ್ಲಿಕ್ಕೆ ಇಲ್ಲಿ ಸ್ಪಿರಿಟ್ ಅಥವಾ ಯೂನಿವರ್ಸ್ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನೀವು ಒಬ್ರೇ ನಾನೇನು ಮಾಡ್ಲಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಬರ್ಲಿ ಅದನ್ನು ಸುಲಭದಿಂದ ಪಾರು ಮಾಡಿ ನಿಮ್ಮ ಬುದ್ಧಿವಂತಿಕೆಯಿಂದ. ನಿಮ್ಗೆ ಯೂನಿವರ್ಸ್ ಇಲ್ಲಿ ನಿಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಿಮ್ಮನ್ನು ಎಲ್ಲ ಕಷ್ಟಗಳಿಂದ ಅಥವಾ ಎಲ್ಲ ಅಪಾಯಗಳಿಂದ ಪಾರು ಮಾಡ್ತಿದ್ದಾರೆ, ರೆಸ್ಕ್ಯೂ ಮಾಡ್ತಿದ್ದಾರೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇಲ್ಲಿ ಟ್ಯಾಲಿಸ್ಮನ್ ಕಾರ್ಡ್ ಬಂದಿದೆ. ಈ ಕಾರ್ಡ್ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಯೂನಿವರ್ಸ್ ಹೇಳ್ತಾರೆ ನಮ್ಮ ಬುದ್ಧಿವಂತಿಕೆ ಹೇಗಿರ್ಬೇಕು ಅಂತ ಹೇಳಿದ್ರೆ, ಈ ಹಿಂದೆ ಆದ ನಮ್ಮ ಅನುಭವ, ನಮ್ಮ ಜೀವನದಲ್ಲಿ ಪಾಠಗಳಿರ್ಬೋದು, ಅವನ್ನೆಲ್ಲ ತಕೊಂಡು ನಾವು ಮುಂದೆ ಸಾಗ್ಬೇಕಂದ್ರೆ ಹಿಂದೆ ಆದ ತಪ್ಪುಗಳನ್ನು ಮತ್ತೆ ಮಾಡಬಾರ್ದು, ನಾವು ಮುಂದೆ ಹೇಗೆ ಸಾಗ್ಬೇಕು ಎಲ್ಲ ನಮ್ಮ ಬುದ್ಧಿವಂತಿಕೆ ಬಿಟ್ಟದ್ದು ಅಂತ ಹೇಳ್ತಿದ್ದಾರೆ. ಸೊ ಈ ಹಿಂದೆ ಎಲ್ಲ ಏನೆಲ್ಲ ಆಗಿತ್ತು ಅದನ್ನ ಪಾಠವನ್ನು ತಗೊಂಡು ಮುಂದೆ ಸಾಗ್ಬೇಕಾಗ್ತದೆ. ಸೊ ನಮ್ಗೇನಾದ್ರು ಅನಿಸ್ತಿರ್ಬೋದು, ನಾನ್ ಮತ್ತೇನಾದ್ರೂ ತಪ್ಪು ಮಾಡ್ತೇನೆ ಅಂತ ಹೇಳಿ. ಸೊ ಇಲ್ಲಿ ತಪ್ಪು ಮಾಡ್ಲಿಕ್ಕೆ ನಿಮ್ಗೆ ನೀವು ಸಾಧ್ಯನೇ ಇಲ್ಲ. ಯಾಕಂದ್ರೆ ನಿಮ್ಗೆ ನೀವು ಅಷ್ಟು ಪಾಠ ಕಲ್ತಿರ್ತೀರಿ. ನಿಮ್ಗೆ ಇಲ್ಲಿ ದಾರಿ ತೋರಿಸ್ಲಿಕ್ಕೆ ಯೂನಿವರ್ಸ್ ಸಹಾಯ ಮಾಡ್ತಾರೆ ನೀವು ಮುಂದೆ ಸಾಗ್ಲಿಕ್ಕೆ. ನಿಮ್ಮ ಜರ್ನಿ ಏನಿದೆಯಾ, ಇದು ನಿಮ್ದು ನಾರ್ಮಲ್ ಲೈಫ್ ಜರ್ನಿ ಇರ್ಬೋದು ಅಥವಾ ಸ್ಪಿರಿಚುವಲ್ ಜರ್ನಿ ಇರ್ಬೋದು, ಅಥವಾ ಯಾವುದೇ ಜರ್ನಿ ಇರ್ಬೋದು. ಸೊ ಮುಂದೆ ಸಾಗ್ಲಿಕ್ಕೆ ನಿಮ್ಗೆ ಇಲ್ಲಿ ಸ್ಪಿರಿಟ್ ಸಹಾಯ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಎಲ್ಲ ಕಡೆಯಿಂದ ನಿಮ್ಗೆ ಸ್ಪಿರಿಟ್ ಸಹಾಯ ಬರ್ತಿದೆ. ಜೊತೆಗೆ ನಿಮ್ಮ ವಿಸ್ಡಮ್, ನಿಮ್ಮ ಬುದ್ಧಿವಂತಿಕೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಎಲ್ರು ದೇವರಿದ್ದಾರೆ ಅಂತ ಹೇಳಿ ನಾವು ಕೈ ಕಟ್ಟಿ ಕೂರೋದಲ್ಲ. ನಮ್ಗೆ ದೇವರು ಏನು ಕ್ರಿಯೇಟಿವಿಟಿ ಕೊಟ್ಟಿದಾರಾ, ಏನು ಬುದ್ಧಿವಂತಿಕೆ ಕೊಟ್ಟಿದ್ದಾರೆ, ಅದನ್ನ ನಾವು ಇಲ್ಲಿ ಉಪಯೋಗಿಸ್ಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇಲ್ಲಿ ನಿಮ್ಗೆ ಇಲ್ಲಿ ಗೋಲ್ಡನ್ ಪ್ಯಾಲೇಸ್ ಬಂದಿದೆ. ಇದು ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಗುಡ್ ಫಾರ್ಚೂನ್ ಬರ್ತಾ ಇದೆ, ವೆಲ್ತ್ ಬರ್ತಾ ಇದೆ, ಪ್ರಾಸ್ಪರಿಟಿ ಬರ್ತಾ ಇದೆ. ನೀವು ಒಂದೊಂದು ಸೆಲ್ಫ್, ನೀವು ಸೆಲ್ಫ್ ವರ್ದಿ ನಿಮ್ದು ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇದೊಂಥರ ಇಮೋಷನಲ್ ಫುಲ್ಫಿಲ್ಮೆಂಟ್ ಸಹ ಹೌದು. ಸೊ ನೀವು ಅಥೆಂಟಿಕ್ ಆಗಿ ಲೈಫ್ ಡೀಲ್ ಮಾಡ್ಬೇಕು. ನಿಮ್ಮಲ್ಲಿ ಏನು ಆಪರ್ಚುನಿಟಿ ಬರ್ತಿದ್ಯಾ ಎಲ್ಲವನ್ನು ಬುದ್ಧಿವಂತಿಕೆಯಿಂದ ಯೂಸ್ ಮಾಡ್ಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಬಂಡೆನ್ಸ್, ಕ್ರಿಯೇಷನ್. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಪದೇ ಪದೇ ತಪ್ಪುಗಳನ್ನು ಮಾಡೋ ಬದಲು ಅದರಿಂದ ನಾವು ಪಾಠವನ್ನು ಕಲಿಬೇಕು, ಮತ್ತೆ ಆ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಸೊ ಒಂದು ಹೋಪ್ ಇರ್ಬೇಕು, ನಮ್ಗೆ ಜೀವನದಲ್ಲಿ ಏನೋ ಸಾಧನೆ ಮಾಡ್ಬೇಕು ಅನ್ನೋ ಹೋಪ್ ಇರ್ಲಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಗೆ ಆಪರ್ಚುನಿಟೀಸ್ ಪ್ಲಸ್ ಅಬಂಡೆನ್ಸ್ ಬರ್ತಾ ಇದೆ. ಸೊ ಏನ ನಿಮ್ಗೆ ಆಪರ್ಚುನಿಟಿ ಅಬಂಡೆನ್ಸ್ ಬರ್ತಿದೆ, ಅದನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಹಣೆ ಬರಹವನ್ನು ನೀವೇ ಬರಿಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಭೂಮಿ ಮೇಲಿರುವ ಎಲ್ಲಾ ವಸ್ತುಗಳು ಈ ಭೂಮಿಯಿಂದಲೇ ಉತ್ಪತ್ತಿ ಆದಂತವುಗಳು, ಯಾವುದು ಬೇರೆ ಕಡೆಯಿಂದ ಬಂದಿರೋದಿಲ್ಲ. ಸೊ ನಿಮ್ಮಲ್ಲಿ ಏನು ಕ್ರಿಯೇಟಿವಿಟಿ ಇದೆಯಾ ಅಥವಾ ನಿಮ್ಮಲ್ಲಿ ಏನಿದೆಯಾ ಅದನ್ನು ನೀವು ಒಳ್ಳೆ ಉದ್ದೇಶಕ್ಕಾಗಿ ಉಪಯೋಗಿಸ್ಬೇಕು. ನೀವು ಫೈನಾನ್ಸ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು, ನಿಮ್ಮ ಟೈಮ್ ಸೇವ್ ಮಾಡಿ ನಿಮ್ಮಲ್ಲಿರೋ ಕ್ರಿಯೇಟಿವಿಟಿಯಿಂದ, ಅಥವಾ ಇನ್ನೊಬ್ಬರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್ ನಿಮ್ಗೆ.
ಸೊ ಈಗ ನಿಮ್ಗೆ ಕನ್ಫ್ಯೂಷನ್ ಇದ್ದಿರ್ಬೋದು, ತುಂಬಾ ಬರ್ಡನ್ ಅಂತ ಅನಿಸ್ತಿರ್ಬೋದು, ಜೀವನ ಕಷ್ಟ ಅಂತ ಅನಿಸ್ತಿರ್ಬೋದು, ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಿಲ್ಲದೆ ಇದ್ದಿರ್ಬೋದು. ಸೊ ನಿಮ್ ಜೀವನ ಒಂದು ಉನ್ನತ ಅಂದ್ರೆ ಉನ್ನತ ಸ್ಥಾನಮಾನದತ್ತ ಹೋಗ್ತಿದೆ ಅಂತ ಹೇಳ್ತಿದ್ದಾರೆ. ಒಂದು ಹಾರ್ಟ್ ಚಕ್ರ ಓಪನ್ ಆಗ್ತಿದೆ, ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಒಂದು ಸ್ಟ್ರೆಂತ್ ಬರ್ತಾ ಇದೆ ನಿಮ್ಮಲ್ಲಿ, ಇನ್ಫಿನಿಟಿ ಅಂದ್ರೆ ನಿಮ್ಗೆ ದೇವರ ಬ್ಲೆಸ್ಸಿಂಗ್ಸ್ ತುಂಬಾನೇ. ಸೊ ಇಲ್ಲಿ ದೇವರ ಬ್ಲೆಸ್ಸಿಂಗ್ಸ್ ನಿಮ್ಗೆ ಬರ್ಬೋದು. ಒಂದು ಸ್ಟ್ರೆಂತ್, ಸ್ಟೆಬಿಲಿಟಿಯಿಂದ ನೀವು ಮುಂದೆ ಸಾಗೋರಿದೆ ನಿಮ್ ಜೀವನದಲ್ಲಿ. ಸೊ ಇದೊಂದು ಒಂದು ಪ್ರೀತಿಯ ಅಥವಾ ನಿಮ್ಗೆ ಏನಾದ್ರೂ ಆಫರ್, ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಆಫರ್ ಬರ್ಬೋದು ಅಥವಾ ನಿಮ್ಗೆ ಯಾರಾದ್ರೂ ಆಫರ್ ಮಾಡ್ಬೋದು. ಇಲ್ಲಿ ಒಂದು ಆಫರ್ ಬರ್ತಾ ಇದೆ. ಸೊ ನಿಮ್ದು ಎಜುಕೇಶನ್ ಕಂಟಿನ್ಯೂ ಆಗ್ತದೆ ನಿಮ್ದು. ಇನ್ ಕೆಲವರಿಗೆ ಉನ್ನತ ಸ್ಥಾನಮಾನಗಳು ಸಹ ಸಿಗ್ಬೋದು. Surrender to the divine, ದೇವರಿಗೆ ಶರಣಾಗಿ ಅಂತ ಹೇಳ್ತಿದ್ದಾರೆ. Expect powerful change, new moon eclipse. ಇಲ್ಲಿ ಎಕ್ಲಿಪ್ಸ್ ಬಂದಿದೆ. ಎಕ್ಲಿಪ್ಸ್ ನಂತರ ಜೀವನ ಬದಲಾಗೋದ್ರಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಪವರ್ಫುಲ್ ಚೇಂಜ್ ಬರೋದಿದೆ ಅಂತ ಹೇಳ್ತಿದ್ದಾರೆ. ಕಂಗ್ರ್ಯಾಚುಲೇಷನ್ ಎಲ್ರಿಗೂ. Adjustment are required. ನೀವು ಅಡ್ಜಸ್ಟ್ ಆಗ್ಬೇಕು ಅಂತ ಹೇಳ್ತಾರೆ. ಜೀವನದಲ್ಲಿ ಏನು ಬಂದ್ರೂನು ನೀವು ಅಡ್ಜಸ್ಟ್ ಹಾಕೊಂಡು ಹೋಗ್ಬೇಕು ಅಂತ ಹೇಳಿ. Communication is key. ನೀವೇನಾದ್ರೂ ಮಾತಾಡ್ಬೇಕು ಅಥವಾ ನೀವು ಯಾರಿಗಾದ್ರೂ ಏನಾದ್ರೂ ಹೇಳ್ಬೇಕು ಅಂತ ಅನಿಸಿದ್ರೆ ಇಲ್ಲಿ ಹೇಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಥ್ರೋಟ್ ಚಕ್ರ ನಿಮ್ದು ಓಪನ್ ಆಗ್ಬೇಕು, ಕಮ್ಯುನಿಕೇಶನ್ ಸ್ಟಾರ್ಟ್ ಆಗ್ಬೇಕು, ಮಾತುಕತೆ ಇರ್ಬೋದು ಅಥವಾ ನೀವು ಮಾತಾಡೋದಿರ್ಬೋದು. ಸೊ ಇಲ್ಲಿ ನಿಮ್ಮ ಥ್ರೋಟ್ ಚಕ್ರ ಓಪನ್ ಮಾಡಿ ಅಂತ ಹೇಳ್ತಿದ್ದಾರೆ. Nothing will come of this situation. ನಿಮಗೆ ಅನಿಸ್ತಿರ್ಬೋದು ಇದು ನನ್ನ ಜೀವನ ಇಷ್ಟೇ, ಏನೂ ಮೂವ್ ಆಗುದಿಲ್ಲ ಅಂತ ಹೇಳಿ. ಸೊ ಗ್ರಹಣದ ನಂತರ ಒಂದು ನಾವು ಅನ್ಕೊಳ್ತಿರ್ಬೋದು ಕತ್ತಲೆ ಅಂತ ಹೇಳಿ ಜೀವನ. ಒಂದ್ಸಲ ಈ ಗ್ರಹಣ ಬಂದು ಎಲ್ಲ ಕತ್ತಲೆ ಮಾಡಿದ್ರು ಸುತ್ತ ಬೆಳಕು ಇದ್ದೇ ಇರ್ತದೆ. ಸೊ ಈ ಗ್ರಹಣದ ನಂತರ ಒಂದು ಲೈಫ್ ಚೇಂಜ್ ಆಗೋದಿದೆ. ಸೊ ಒಂದು ಪವರ್ಫುಲ್ ಚೇಂಜ್ Expect ಮಾಡಿ. ಎಲ್ಲಾನು ಒಂದು ಈಗ ಒಂದು ಕಾರ್ಮಿಕ್ ರಿಲೀಸ್ ಆಗ್ತಿದೆ ಎಲ್ಲರ ಜೀವನದಲ್ಲೂ. ಸೊ ಸ್ವಲ್ಪ ತಾಳ್ಮೆಯಿಂದ ಇರುವುದು ಒಳ್ಳೇದು. ಈ ಸೂರ್ಯಗ್ರಹಣದ ನಂತರ ಒಂದು ಪವರ್ಫುಲ್ ಚೇಂಜ್ Expect ಮಾಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇದು ಸೂರ್ಯಗ್ರಹಣ ಪ್ಲಸ್ ಅಮಾವಾಸ್ಯೆ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.